ಬುಲ್ಸ್ ನ ಮುಟ್ಟೋಕೆ ದಮ್ ಬೇಕು ಗೈಸ್. ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ one of the best match ನಮ್ಮ Bulls back to back three matches ನ ವಿನ್ ಆಗಿರೋದು ಆನ್ ಅ ರೋ ಅಲ್ಲಿ. ಕ್ರೇಜಿ ಅಂತ ಹೇಳಿದೆ, ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ನ ಪ್ಲೇಯರ್ಸ್ ಗಳಿಂದ ಅಂತಾನೆ ಹೇಳ್ಬೋದಾಗಿದೆ. ಕ್ರೇಜಿಯೆಸ್ಟ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ಲಿಕ್ಕೆ ಮೇನ್ ರೂವಾರಿ ಏನೇನೆಲ್ಲ ಆಯ್ತು. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ ನ one of the best performance ಈ ಸೀಸನ್ ಅಲ್ಲಿ ಕಾಣಿಸ್ಕೊಳ್ತಾ ಇರೋದು. ಇವಾಗ ಸದ್ಯ ಫಾರ್ಮ್ ನೋಡ್ತಾ ಇದ್ರೆ back to back three matches ನ ವಿನ್ ಆಗಿರೋದ್ರಿಂದ ಆನ್ ರೋ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಪ್ಲೇಯರ್ಸ್ ಗಳು ಆಕ್ಟಿವ್ ಹಾಕೊಂಡು ಬೆಸ್ಟ್ ಪರ್ಫಾರ್ಮೆನ್ಸ್ ಆಗಿರೋದು ಈ ಮ್ಯಾಚ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ದೇವಂಕ್ ಅವ್ರ ಮೇಲೆ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟ್ರಾಟಜಿಸ್ ಗಳು ವರ್ಕೌಟ್ ಆಯ್ತು ಅಂತ ಹೇಳಿದ್ರೆ one of the best strategies ನ ವರ್ಕೌಟ್ ಆಗಿರೋದು ನಮ್ಮ ಬೆಂಗಳೂರು ಬುಲ್ಸ್ ಗೆ. ಈಸಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಡಾಮಿನೇಟ್ ವಿಕ್ಟರಿನ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ಮೇಲೆ ನಮ್ಮ ಬೆಂಗಳೂರು ಬುಲ್ಸ್ ಪಡೆದುಕೊಂಡಿದ್ದದ್ದು ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ಆಯ್ತು ಎಲ್ಲವನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ನಮ್ಮ Bengaluru Bulls one of the craziest match ಯಾಕೆ ಅಂತ ನೀವು ಕೇಳೋದಾದ್ರೆ, ಹೌದು, ನಮ್ಮ Bengaluru Bulls one of the best match ಇವತ್ತಂದ ನಿನ್ನೆ ಅದೇ ರೀತಿಯಾಗಿ ಬ್ಯಾಕ್ ಟು ಬ್ಯಾಕ್ ಎಲ್ಲ ತ್ರೀ ಮ್ಯಾಚಸ್ ನ ವಿನ್ ಆಗಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಇವತ್ತು ಮೇನ್ ರೂವಾರಿ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಂತ ಬಂದ್ರೆ ಅಲ್ರಿಜಾ ಮಿರ್ಜಾನಿ ಅವರು ಅಂತಾನೆ ಹೇಳ್ಬೋದು. ಯಾಕೆ ಅಂತ ನೀವು ಕೇಳೋದಾದ್ರೆ, ಎಸ್, ಆಲ್ ಔಟ್ ಇಂದನೂ ಕೂಡ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಗಣೇಶ್ ಬಿಯೋರು ಅದೇ ರೀತಿಯಾಗಿ ಸೂಪರ್ ಟ್ಯಾಕಲ್ ಇಂದ ಸಿಕ್ಕಾಪಟ್ಟೆ ಬಾರಿ ನಮ್ಮ ಬೆಂಗಳೂರು ಸಕ್ಸಸ್ಫುಲ್ ಟ್ಯಾಕಲ್ಸ್ ಗಳನ್ನ ಮಾಡಿದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಒಮ್ಮೆ ಅಂತೂ ಆಲ್ ಔಟ್ ಆಗುವಂತ ಸಿಚುವೇಶನ್ ಬಂದೋಯ್ತು. ಏನ್ ಮಾಡ್ಲಿಕ್ಕೂ ಬರಲ್ಲ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಗೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮೇಜರ್ ಹಾಕೊಂಡು ಎಸ್ ಅಲ್ರಿಜಾ ಮಿರ್ಜಾನಿ ಅವರು one of the best raider ಆಗಿದ್ದಂತಾನೆ ಹೇಳ್ಬೋದು ಇವತ್ತಿನ ಡೇ ಅಲ್ಲಿ ಅಂತೂ. ಇವತ್ತಿನ ಡೇ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಮೋಸ್ಟ್ ಎಲ್ಲ ಮ್ಯಾಚಸ್ ನ ವಿನ್ ಆಗಿರೋದ್ರಲ್ಲಿ ಕೊಡುಗೆ ಹೆಚ್ಚಿನಾಗಿ ಅಲ್ರಿಜಾ ಅವ್ರದ್ದೇ ಇದ್ದದ್ದು. ಅಲ್ರಿಜಾ ಮಿರ್ಜಾನಿ ಅವರು ಹದಿನೆಂಟು ಟೋಟಲ್ ಪಾಯಿಂಟ್ಸ್ ಗಳನ್ನ ರೈಡಿಂಗ್ ಅಲ್ಲಿ ತೆಗೆದುಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಕೊಟ್ಟದ್ದು ಆಶೀಶ್ ಮಲ್ಲಿಕ್ ಅವರು ಒಳ್ಳೆ ಕಿಕ್ ಗಳ ಮೂಲಕ, ಅದೇ ರೀತಿಯಾಗಿ ಸೂಪರ್ ಫಾಸ್ಟ್ ರೈಡ್ ಗಳ ಮೂಲಕ. ದೀಪಕ್ ಶಂಕರ್ ಅವರು ಹೈಫೈ ನ ಮಾಡಿರೋದು ಆರು ಪಾಯಿಂಟ್ಸ್ ಗಳ ಮೂಲಕ. ಅದೇ ರೀತಿ ಗಣೇಶ್ ಬಿ ಹನುಮಂತಗೋಳ್ ಅವರು ಕೂಡ ನಮಗೆ ಬೇಕಾದ ಟೈಮ್ ಅಲ್ಲಿ ಪಾಯಿಂಟ್ಸ್ ಗಳನ್ನ ತಂದು ಕೊಟ್ರು ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಅವ್ರ ಕಡೆ ದೇವಂಕ್ ಅವರು ಒಬ್ರೇ ಪರ್ಫಾರ್ಮರ್ ಹಾಕೊಂಡಿದ್ರು ಕೂಡ ಅವ್ರ ಕಡೆ ನನ್ನ ಪ್ರಕಾರ ಹಿಮಾಂಶು ಅವ್ರು ಮಾಡಿರೋದು, ಎಲ್ಲರೂ ಕೂಡ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ಒಂಬತ್ತು ಪಾಯಿಂಟ್ಸ್ ಗಳ ಮೂಲಕ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು ಒನ್ ಆಫ್ the best ಅಂತ ಹೇಳಿದ್ರೆ ರೈಡಿಂಗ್ ಇಂದಾನೆ ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೇದಾಗಿ ಮಾಡಿರೋದು. ಮತ್ತೆ ಟ್ಯಾಕಲ್ ಪಾಯಿಂಟ್ಸ್ ಗಳಿಗಿಂತಾನು ಅಂದ್ರೆ ಟ್ಯಾಕಲ್ ಪಾಯಿಂಟ್ಸ್ ಬೆಂಗಾಲ್ ಕಿಂತಾನು ಎಕ್ಸ್ಟ್ರಾಡಿನರಿ ನಮ್ಮ ಬೆಂಗಳೂರು ಬುಲ್ಸ್ ಮಾಡಿರೋದು. ಅದು ಎಷ್ಟು ನಲ್ವತ್ತ್ ಮೂರು ಮೂವತ್ತೆರಡರ ಮಾರ್ಜಿನ್ ಅಲ್ಲಿ ಅಂದ್ರೆ ಒಂಬತ್ತು ಪಾಯಿಂಟ್ಸ್ ಗಳ ಮೂಲಕ ನಮ್ಗೆ ರನ್ ರೇಟ್ ಮ್ಯಾಟರ್ ಆಗತ್ತೆ. ಇಲ್ಲಿ I P L ತರ ಅಂದ್ರೆ ಕ್ರಿಕೆಟ್ ಪಾಯಿಂಟ್ಸ್ ಟೇಬಲ್ ತರ ಇಲ್ಲಿ ರನ್ ರೇಟ್ ನ ಇಲ್ಲಿ ಪಾಯಿಂಟ್ಸ್ ಗಳ ಮೇಲೆ ಡಿಪೆಂಡ್ ಮಾಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಯ್ತು ಇಲ್ಲಿ ಹೈಯೆಸ್ಟ್ ಪಾಯಿಂಟ್ ಇಂದ ವಿನ್ ಆಗ್ಲಿಕ್ಕಾಗಿ ಒಂಬತ್ತು ಪಾಯಿಂಟ್ಸ್ ಗಳ ಮಾರ್ಜಿನ್ ಇಂದ. ಅದು ಎಷ್ಟೇ ಪಾಯಿಂಟ್ ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕೊಂಡು ಮ್ಯಾಚ್ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ Bengaluru Bulls one of the craziest match ಆಗಿರೋದ್ರಿಂದ ಈ ಮ್ಯಾಚ್ ನ ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಡಿಫೆನ್ಸ್ ಅಲ್ಲಿ ಸ್ವಲ್ಪ ಅಲ್ಲಲ್ಲಿ ಮಿಸ್ಟೇಕ್ ಆಗಿರೋದು, ಯೋಗೀಶ್ ಅವ್ರನ್ನ ಕೊನೆಯಲ್ಲಿ ಹೆರ್ಗಿಟ್ಟದ್ದು. ಮೇಜರ್ ಹಾಕೊಂಡು ದೀಪಕ್ ಶಂಕರ್ ಅವರು ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್. ಯಾಕಪ್ಪ ಅಂತ ಹೇಳಿದ್ರೆ ದೇವಂಕ್ ಅವ್ರು ಬಂದು ಬಂದಾಗ ಅವ್ರಿಗೆ ಬ್ಯಾಕ್ ಹೋಲ್ಡ್ ಬ್ಯಾಕ್ ಹೋಲ್ಡ್ ಅದೇ ರೀತಿಯಾಗಿ ಯೋಗೀಶ್ ಅವ್ರು ಮಾಡಿದ್ದಾರೆ, ಇಲ್ಲ ಅಂತ ಯೋಗೀಶ್ ಅವರು ಕೂಡ ಬ್ಯಾಕ್ ಹೋಲ್ಡ್ ನ ಮಾಡಿರೋದು. ಸಿಗದು ಸೋಗ ಹೊತ್ತಾಕಿರೋದು ಯೋಗೀಶ್ ಅವರು ಕೂಡ. ದೀಪಕ್ ಶಂಕರ್ ಅವರು ತಾಳ್ಮೆಯಿಂದ ಒಂದೆರಡು ಬಾರಿ ಸತ್ಯಪ್ಪ ಮಟ್ಟಿ ಅವರು ಎಡವಿದ್ರು, ಆದ್ರೆ ದೀಪಕ್ ಶಂಕರ್ ಅವರು ದೇವಂಕ್ ಅವ್ರನ್ನ ಅಟ್ಟಾಡಿಸ್ಕೊಂಡು ಅವ್ರು ಹೋದ್ರೆ ಅವ್ರ ಹಿಂದೆ ಹೋಗೋದು, ಆ ರೀತಿ ಅವ್ರನ್ನ ಟ್ಯಾಕಲ್ ಮಾಡ್ಲೇಬೇಕು ತಲೆಯಲ್ಲಿ ಯೋಚನೆ ಇತ್ತು ಏನೋ ದೀಪಕ್ ಶಂಕರ್ ಅವ್ರಿಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಟ್ಯಾಕಲ್ ಅಲ್ಲಿ ಸಿಕ್ಕಾಪಟ್ಟೆ ದೀಪಕ್ ಶಂಕರ್ ಅವರಿಂದ ಒಳ್ಳೇದಾಗಿ ಕೊಡುಗೆ ಬಂದಿರೋದಂತಾನೆ ಹೇಳ್ಬೋದಾಗಿದೆ. ಯೋಗೀಶ್ ಅವರು ಕೂಡ ಒಂದು ಟ್ಯಾಕಲ್ ಪಾಯಿಂಟ್ಸ್ ನ ಮಾಡಿದ್ರು, ಸೊಗ್ದು ಹೊತ್ತಾಕಿರೋದು. ಸಂಜಯ್ ಅವರು ಕೂಡ ಒಳ್ಳೆ ಟ್ಯಾಕಲ್ ನ ಮಾಡಿರೋದು. ನಮ್ಮ ಬೆಂಗಳೂರು ಬುಲ್ಸ್ ಸೂಪರ್ ಟ್ಯಾಕಲ್ ಅಲ್ಲೇ ನನ್ನ ಪ್ರಕಾರ ಸಿಕ್ಕಾಪಟ್ಟೆ ಪಾಯಿಂಟ್ಸ್ ತೆಗೆದುಕೊಂಡ್ ಬಿಡ್ತು ಅಂತ. ಆಶೀಶ್ ಮಲ್ಲಿಕ್ ಅವರು, ಎಸ್, ಅಲ್ಲಿ ನನ್ನ ಪ್ರಕಾರ ಹಾಫ್ ಟೈಮ್ ಅಲ್ಲಿ ಅವರೇ ಲೀಡ್ ಇದ್ರು ಒಂದು ನಾಲ್ಕು ಪಾಯಿಂಟ್ ಹತ್ತತ್ರ. ಹಾಫ್ ಟೈಮ್ ಅಲ್ಲ, ನಾನು ಫಸ್ಟ್ ಅಲ್ಲಿ ಹಾಫ್ ಟೈಮ್ ಅದಕ್ಕೂ ಮೊದಲು ಹತ್ತು ನಿಮಿಷ ಆಗತ್ತಲ್ಲ, ಅಲ್ಲಿ ಒಂದು ಟೈಮ್ ಔಟ್ ಕೊಟ್ಟಾಗ ಅದರ ನಂತರ ಹಾಫ್ ಟೈಮ್ ಇಂದ ನಾವು ಲೀಡ್ ನ ಏನು ತೆಗೆದುಕೊಂಡಿವೋ ಅಲ್ಲಿಂದ ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಬಿಟ್ಕೊಡ್ಲಿಲ್ಲ. ಅಲ್ಲಿಂದ ಅಲ್ಲಿ ಈ ಮ್ಯಾಚ್ ವಿನ್ ಆಗುವವರೆಗೂ ಕೂಡ ನಮ್ಮ ಲೀಡ್ ನ ಕಂಟ್ರೋಲೇಬಲ್ ಅಲ್ಲಿ ಇಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ವಿನ್ ಅಂತ ಹೇಳಿದ್ರೆ ದೇವಂಕ್ ಅವ್ರ ಪಾಪ, ಅವ್ರ ಪಾಪ ಅದರಲ್ಲೂ ಕೊನೆಯಲ್ಲಿ ಇಂಜುರಿನೂ ಕೂಡ ಕಿಬೋಟೆಗೆ ನನ್ನ ಪ್ರಕಾರ ಬಲವಾದ ಪೆಟ್ಟು ಬಿದ್ದದ್ದು. ದೀಪಕ್ ಶಂಕರ್ ಅವರು ಒಳ್ಳೆ ಕ್ಯಾಚ್ ನ ಹಿಡಿದದ್ದು, ಆದ್ರೂ ಅಲ್ಲಿ ಮೀನಾಕೊಂಡು ಇಂಜುರಿ ಆಯ್ತಲ್ಲ ದೇವಂಕ್ ಅವ್ರಿಗೆ, ಅದು ಯಾರಿಗಾದ್ರು ಸ್ಯಾಡ್ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ಒಟ್ನಲ್ಲಿ ದೇವಂಕ್ ಅವರ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸ್, ಹಿಮಾಂಶ್ ಅವರು ಕೂಡ ಒಳ್ಳೆ ರೈಡಿಂಗ್ ಅಲ್ಲಿ ಸಾಥ್ ಕೊಟ್ರು. ದೇವಂಕ್ ಮಾಡಿದ್ದುಣ್ಣು ಮಹಾರಾಯ ಅನ್ನೋ ತರವೇ ಇಲ್ಲ ಆಯ್ತು ಅಂತಾನೆ ಹೇಳ್ಬೋದಾಗಿದೆ ದೇವಂಕ್ ಅವ್ರಿಗೆ. ಅಂದ್ರೆ ಇವ್ರೊಬ್ರು ಆಟ ಆಡ್ಬೇಕಾಗತ್ತೆ, ಮತ್ತೆ ಯಾರಿಂದನೂ ಕೂಡ ಟೀಮ್ ಪರ್ಫಾರ್ಮೆನ್ಸ್ ಬರ್ತಾನೆ ಇಲ್ಲ. ಅಂದ್ರೆ ಅವ್ರ ಆಪ್ಷನ್ ಆ ರೀತಿ ಇತ್ತು, one of the worst purchase ಅಂತಾನೆ ಹೇಳ್ಬೋದಾಗಿದೆ ಬೆಂಗಾಲ್ ವಾರಿಯರ್ಸ್ ಅಲ್ಲಿ. ಒಟ್ಟಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗಂತೂ ಲಕ್ಕಿ ಫೇವರ್ ಆಗೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು. ನಮ್ಮ ಬೆಂಗಳೂರು ಬುಲ್ಸ್ ನ ಈ ರೀತಿಯ ಟಾಪ್ ಪರ್ಫಾರ್ಮೆನ್ಸ್ ಅಲ್ಲಿ ಪಾಯಿಂಟ್ಸ್ ಟೇಬಲ್ ಕೂಡ ಸಿಕ್ಕಾಪಟ್ಟೆ ಮುಳುವಾಗಿದೆ. ಪಾಯಿಂಟ್ಸ್ ಟೇಬಲ್ ಅಂತೂ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ಹೆಚ್ಚಿನದಾಗಿ ವಾಲ್ತಾ ಇರೋದು, ಬೇರೆ ಟೀಮ್ಸ್ ಗಳಿಗೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗ್ತಾ ಇರೋದು. Back to back three matches ನ ವಿನ್ ಆಗಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ನ ಕೈಲಿ ಹಿಡಿಲಿಕ್ಕೆ ಆಗ್ತಾ ಇಲ್ಲ, ಆ ರೀತಿ ಆಗ್ತಾ ಇರೋದು. ಒಟ್ನಲ್ಲಿ ನಮ್ಮ ದೀಪಕ್ ಶಂಕರ್ ಅವರ ಬೆಸ್ಟ್ ಪರ್ಫಾರ್ಮೆನ್ಸ್ ಹೈಫೈ ನ ಮಾಡ್ಕೊಂಡು, ಅದೇ ರೀತಿ ಅಲ್ರಿಜ್ ಅವರು ಕೂಡ ಸೂಪರ್ ಟೆನ್ ನ ಮಾಡಿರೋದು. ಪ್ರತಿಯೊಂದು ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಎಲ್ಲ ಅವ್ರದ್ದೇ ಹೆಚ್ಚಿನದಾಗಿ ರೂವಾರಿ ಇಡ್ತಾ ಇರೋದು. ಹದಿನೆಂಟು ಪಾಯಿಂಟ್ಸ್ ಗಳನ್ನ ತೆಗ್ದಿರೋದಂತಾನೆ ಹೇಳ್ಬೋದಾಗಿದೆ ಅಲ್ರಿಜಾ ಮಿರ್ಜಾನಿ ಅವರು. ಪ್ರತಿಯೊಂದು ರೈಡ್ ಅಲ್ಲೂ ಸೂಪರ್ ರೈಡ್ಸ್ ಗಳನ್ನ ಮಾಡಿರೋದು. ಮತ್ತೆ ಗಣೇಶ್ ಹನುಮಂತಗೌಡ ಅವರು ಬೇಕಾದ ಟೈಮ್ ಅಲ್ಲಿ ನಮಗೆ ಪಾಯಿಂಟ್ಸ್ ಗಳನ್ನ ತಂದು ಕೊಟ್ಟಿರೋದು. ಸೂಪರ್ ಟ್ಯಾಕಲ್ ಅಲ್ಲೂ ಕೂಡ ಆಶೀಶ್ ಮಲ್ಲಿಕ್ ಅಂಡ್ ಸಂಜಯ್ ಅವರು ಒಳ್ಳೆ ಸಾಥ್ನ ಕೊಟ್ಕೊಂಡಿರೋದು. ಅಲ್ರಿಜ್ ಅವರು ಕೂಡ ಹಿಡ್ದಿರೋದು, ಒಳ್ಳೆ ಡಬಲ್ ಆಂಕಲ್ ಹೋಲ್ಡ್ಸ್ ಗಳನ್ನ ಮಾಡಿರೋದು ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಸೂಪರ್ ಟ್ಯಾಕಲ್ ನನ್ನ ಪ್ರಕಾರ ಮೂರಿಂದ ನಾಲ್ಕು ಸೂಪರ್ ಟ್ಯಾಕಲ್ ನೇ ಮಾಡಿರೋದು. ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ ಆಲ್ ಔಟ್ ನ ಹೆಚ್ಚಿನದಾಗಿ ಮುಂದೆ ದೂಡ್ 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 ಅಂತ ನಮ್ಮ ಬೆಂಗಳೂರು ಬುಲ್ಸ್ ಆದಷ್ಟು ಟೈಮ್ ನ ಅಲ್ಲೇ ಎಳ್ಕೊಂಡಿರೋದು. ಅವ್ರಿಗೆ ಅಂದ್ರೆ ದೇವಂಕ್ ಅವ್ರನ್ನ ಒಂದ್ ಎರಡ್ ಬಾರಿ ಟ್ಯಾಕಲ್ ಮಾಡಿರೋದು ನಮ್ಮ ಬೆಂಗಳೂರು ಬುಲ್ಸ್. ಅವ್ರಿಗೆ ಹೆಚ್ಚು ಮಲ್ಟಿಪಲ್ ಪಾಯಿಂಟ್ಸ್ ಗಳ ನನ್ನ ಪ್ರಕಾರ ಒಮ್ಮೆಲೆ ಅದು ಎರಡ್ ಪಾಯಿಂಟ್ ಏನೋ ತೆಗೆದುಕೊಂಡು ಹೋದ್ರು, ಮತ್ತೆ ಎಲ್ಲೂ ಕೂಡ ತೆಗೆದುಕೊಡ್ಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್. ಅಂದ್ರೆ ಪ್ರೀಪೇಡ್ ಹಾಕೊಂಡು ದೇವಂಕ್ ಅವ್ರಿಗೆ ಕರೆಕ್ಟ್ ಯಾವ ಟೈಮ್ ಅಲ್ಲಿ ಯಾವ ರೀತಿ ಟ್ಯಾಕಲ್ ನ ಮಾಡ್ಬೇಕು, ಯಾವ ಟೈಮ್ ಅಲ್ಲಿ ನಾವು ಪಾಯಿಂಟ್ಸ್ ಗಳನ್ನ ಕೊಡ್ಬೇಕು. ಮತ್ತೆ ದೇವಂಕ್ ಅವರು ಅಂತೂ ಸುಸ್ತು ಬಡ್ದೋದ್ರು, ಅವ್ರಿಗೆ ಪಾಯಿಂಟ್ಸ್ ಗಳೇ ಬರ್ತಾ ಇರ್ಲಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಷ್ಟೇ ಓಡೋದೊಂದೇ ಆಗಿತ್ತು, ರನ್ನಿಂಗ್ ಮಾಡ್ತಾ ಇರೋದೊಂದೇ ಆಗಿತ್ತು. ಬಿಟ್ಟರೆ ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಎಲ್ಲೂ ಕೂಡ ಪಾಯಿಂಟ್ಸ್ ಗಳನ್ನ ಲೀಕ್ ಔಟ್ ಮಾಡ್ಲಿಲ್ಲ. ಅದೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ರೀಸನ್ ಆಯ್ತು ವಿನ್ ಆಗ್ಲಿಕ್ಕೆ ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಟಾಪ್ ಪರ್ಫಾರ್ಮರ್ ಪರ್ಫಾರ್ಮೆನ್ಸ್ ಇವತ್ತಿನ ಮ್ಯಾಚ್ ಅಲ್ಲಿ ಹೆಚ್ಚಿನದಾಗಿ ದೀಪಕ್ ಅವ್ರಿಗೆ ಕೊಡ್ಬೇಕು. ಅಲ್ರಿಜಾ ಅವರು ಹದಿನೆಂಟು ಪಾಯಿಂಟ್ಸ್ ತಂದಿದ್ದಾರೆ, ಏನ್ ಕಮ್ಮಿ ಮಾತೇನಲ್ಲ. ಅದು ಕೂಡ ದೀಪಕ್ ಅವರ ದೇವಂಕ್ ಅವ್ರನ್ನ ಹಿಡಿಬೇಕಲ್ಲ, ಹೈಟ್ ಅವ್ರನ್ನ ಯಾರು ಕೂಡ ಯಾವ್ದೇ ಡಿಫೆನ್ಸ್ ಯಾರು ಕೂಡ ಹಿಡಿದಿಲ್ಲ. ಒಟ್ಟಿನಲ್ಲಿ ದೀ- ದೀಪಕ್ ಅವರು ದೇವಾಂಕ್ ಅವ್ರನ್ನ ಹಿಡ್ದದೆ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಗೆ ಮೇನ್ ರೂವಾರಿ ಆಯ್ತು ಅಂತಾನೆ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಂಬತ್ತು ಪಾಯಿಂಟ್ ನಿಂದ ವಿನ್ ಹಾಕೊಂಡು ಇವಾಗ points table one of the best ಇರೋದು. ಅದು ಯಾವ ರೀತಿ ಇದೆ ಅಂತ ನಾಳೆ ತಿಳಿಸ್ಕೊಡ್ತಾನೆ. ಇದಿಷ್ಟು Bengaluru Bulls versus Bengal Warriors ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಯ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.